ಮೋಡಕ್ಕೂ ಭೂಮಿಗೂ ಇರುವ ಸಂಬಂಧ ವಿಶೇಷವಾದ ಸಂಬಂಧ. ಮಳೆಗಾಲದಲ್ಲಿ ಮೋಡ ಮಳೆಯನ್ನು ಸುರಿಸ್ತದೆ. ಇದರಿಂದ ಭೂಮಿ ಸಸ್ಯ ಶ್ಯಾಮಲೆಯಾಗಿ ಶೋಭಿಸ್ತಾಳೆ. ಇಲ್ಲಿನ ಜನರಿಗೆ ಬೇಕಾದಂತಹ ಬೆಳೆ ಚೆನ್ನಾಗಿ ಬೆಳೀತದೆ. ಬಾಯಾರಿಕೆಯನ್ನು ನಿವಾರಣೆ ಮಾಡತಕ್ಕಂಥ ನೀರು ಸಮೃದ್ಧವಾಗಿ ದೊರೆಯುತ್ತದೆ. ಹಾಗಾಗಿ ಜನರು ಮೋಡವನ್ನು ಆಸೆಯ ಕಣ್ಣಿನಿಂದ ನೋಡ್ತಾರೆ. ಈ ಸನ್ನಿವೇಶವನ್ನ ಮಹಾಕವಿ ಕಾಳಿದಾಸ ಕೂಡ ತನ್ನ ಮೇಘದೂತದಲ್ಲಿ ವರ್ಣನೆ ಮಾಡ್ತಾನೆ. ವಿರಹಿಯಾದಂಥ ಯಕ್ಷನೊಬ್ಬ ರಾಮಗಿರಿಯ ಆಶ್ರಮದಲ್ಲಿ ನಿಂತ ಸಮಯದಲ್ಲಿ ಆಷಾಢ ಮಾಸ ಬಂದಾಗ ಆ ಆಷಾಢದ ಮೋಡವನ್ನು ಮೊದಲ ಬಾರಿಗೆ ನೋಡ್ತಾನೆ. ಆ ಕವಿ ಹೀಗೆ ವರ್ಣನೆ ಮಾಡ್ತಾನೆ. ಆಷಾಢಸ್ಯ ಪ್ರಥಮ ದಿವಸೇ ಮೇಘಮಾಶ್ಲಿಷ್ಟ ಸಾನುಂ. ಆಷಾಢ ಮಾಸದ ಮೊದಲ ದಿವಸ ಆ ಪರ್ವತದ ಮೇಲೆ ಬಂದು ಕುಳಿತಂತ ಮೋಡವನ್ನ ಆ ಯಕ್ಷ ನೋಡ್ತಾ ಇದ್ದಾನೆ. ಆ ಮೋಡ ಹೇಗೆ ಕಾಣಿಸ್ತದೆ ಅಂತ ಕೇಳಿದ್ರೆ, ವಪ್ರಕ್ರೀಡಾ ಪರಿಣತ ಗಜ ಪ್ರೇಕ್ಷಣೀಯಂ ದದರ್ಶ. ವಪ್ರಕ್ರೀಡೆಯನ್ನ ಆಡ್ತಾ ಇರುವಂತ ಆನೆಯಂತೆ ಕಾಣಿಸ್ತಾ ಇದೆ. ಆನೆಯು ತನ್ನ ತಲೆಯನ್ನ ತಂದು ಪರ್ವತಕ್ಕೆ ಗುದ್ದುವ ರೀತಿಯಲ್ಲಿ ಮೋಡ ಬಂದು ಪರ್ವತದ ಮೇಲೆ ಕುಳಿತಿದೆ ಅಂತ ವರ್ಣನೆ ಮಾಡ್ತಾನೆ. ಮೋಡವನ್ನ ಹೇಳಲಿಕ್ಕೆ ಅಮರಕೋಶಕಾರ ಅಮರಸಿಂಹ ಸಾಕಷ್ಟು ಪದಗಳನ್ನು ಬಳಸ್ತಾನೆ. ಅಬ್ರಂ ಮೇಘೋ ವಾರಿವಾಹ ಸ್ತನಯಿತ್ನುರ್ಬಲಾಹಕಃ ಧಾರಾಧರೋ ಜಲಧರಃ ತಟಿತ್ವಾನ್ ವಾರಿದೋಂಬುಬ್ರತ್ ಘನಜೀಮೂತ ಮುದಿರ ಘನಜೀಮೂತ ಮುದಿರ ಜಲಮುಗ್ಧೂಮಯೋ ನಯಃ. ಅಬ್ರ ಮೇಘ ವಾರಿವಾಹ ಸ್ತನಯಿತ್ನು ಬಲಾಹಕ ಧಾರಾಧರ ಜಲಧರ ತಟಿತ್ವತ್ ವಾರಿದ ಅಂಬುಬ್ರತ್ ಘನ ಜೀಮೂತ ಮುದಿರ ಧೂಮಯೋನಿ. ಹೀಗೆ ಸಾಕಷ್ಟು ಪದಗಳನ್ನು ಮೋಡದ ಹೆಸರಿನಲ್ಲಿ ಬಳಸ್ತಾರೆ. ಮೋಡದ ಒಂದು ವಿಶೇಷವಾದಂಥ ಗುಣ ಅದು ಪರರ ಉಪಕಾರಕ್ಕಾಗಿಯೇ ಕೆಲಸವನ್ನು ಮಾಡುವಂಥದ್ದು. ನಾದಂತಿ ಸಸ್ಯಂ ಕಲು ವಾರಿವಾಹ ಅಂತ ಒಂದು ಮಾತು ಬರ್ತದೆ. ಮೋಡಗಳು ಯಾವತ್ತೂ ಕೂಡ ಸಸ್ಯದ ಸಮೃದ್ಧಿಗೆ ಕಾರಣವಾಗುತ್ತವೆ, ಆದರೆ ಆ ತಾವು ಬೆಳೆಸಿದಂಥ ಸಸ್ಯವನ್ನು ತಾವೇ ನುಂಗುವುದಿಲ್ಲ. ಮೋಡದಲ್ಲಿ ಇನ್ನೊಂದು ವಿಶೇಷವಾದಂಥ ಗುಣ ಇದೆ. ಸುಭಾಷಿತ ರತ್ನಭಾಂಡಾಗಾರದಲ್ಲಿ ಅದರ ವರ್ಣನೆ ಬರ್ತದೆ. ಕ್ಷಾರಂ ಜಲಂ ವಾರಿ ಮುಚ ಪಿಬಂತಿ ತದೇವ ಕೃತ್ವಾ ಮಧುರಂ ವಮಂತಿ ಸಂತಸ್ತತಾ ದುರ್ಜನ ದುರ್ವಚಾಂಸಿ ಪೀತ್ವಾ ಚ ಸೂಕ್ತಾನಿ ಸಮುದ್ಗಿರಂತಿ. ಮೋಡಗಳು ಕುಡಿಯುವ ನೀರು ಯಾವುದು ಅಂತ ಕೇಳಿದ್ರೆ ಸಮುದ್ರದ ನೀರನ್ನು ಕುಡಿತವೆ. ಸಮುದ್ರದ ನೀರು ಅದು ಉಪ್ಪು ನೀರು. ಕ್ಷಾರಂ ಜಲಂ ವಾರಿಮುಚಃ ಪಿಬಂತಿ, ಉಪ್ಪು ನೀರನ್ನ, ಲವಣಯುಕ್ತವಾದಂಥ ನೀರನ್ನ ಮೋಡಗಳು ಕುಡಿತವೆ. ಆದರೆ ಮಳೆಗಾಲದ ಆರಂಭದಲ್ಲಿ ಅದೇ ಮೋಡ ಮಳೆಯನ್ನ ಸುರಿಸುವಾಗ ಅಮೃತ ತುಲ್ಯವಾದ ಸಿಹಿ ನೀರನ್ನ ಉಗುಳುತ್ತದೆ, ಕೊಡ್ತದೆ. ಕ್ಷಾರಂ ಜಲಂ ವಾರಿಮುಚಃ ಪಿಬಂತಿ ತದೇವ ಮಧುರಂ ಕೃತ್ವಾ ವಮಂತಿ. ಆ ತಾವು ಕುಡಿದ ಉಪ್ಪು ನೀರನ್ನೇ ಸಿಹಿ ನೀರನ್ನಾಗಿ ಪರಿವರ್ತನೆ ಮಾಡಿ ಈ ಜಗತ್ತಿಗೆ ಕೊಡ್ತವೆ. ಇದು ಮೋಡಗಳ ವಿಶೇಷತೆ.
ಮೋಡಗಳನ್ನು ಆಧಾರವಾಗಿಟ್ಟುಕೊಂಡು ಸಜ್ಜನರ ಸ್ವಭಾವವನ್ನು ಹೇಳ್ತಾನೆ. ಸಜ್ಜನರು ಅದೇ ರೀತಿಯಲ್ಲಿ ದುಷ್ಟ ಜನರ ಕೆಟ್ಟ ಮಾತುಗಳನ್ನು ತಾವು ಕೇಳಿಸಿಕೊಡ್ತಾರೆ. ಆದರೆ ತಾವು ಮಾತ್ರ ಉತ್ತಮವಾದ ಸುಭಾಷಿತಗಳನ್ನೇ, ಒಳ್ಳೆಯ ಮಾತುಗಳನ್ನೇ ಆಡ್ತಾರೆ. ಹಾಗಾಗಿ ಮೋಡ ಉಪ್ಪು ನೀರನ್ನು ಕುಡಿದರೂ ಸಿಹಿ ನೀರನ್ನು ಜಗತ್ತಿಗೆ ನೀಡುತ್ತದೆ. ಹೀಗೆ ಮೋಡ ವಿಶೇಷವಾದಂತಹ ಪ್ರಯೋಜನಕಾರಿಯಾಗಿ ಈ ಪ್ರಪಂಚದಲ್ಲಿ ಕಾಣಿಸ್ತದೆ. ಇದನ್ನೇ ಆಧಾರವಾಗಿಟ್ಟುಕೊಂಡು ಮೋಡದ ನಂಟು ಎನ್ನುವ ಕವಿತೆಯನ್ನು ನಾನು ಬರೆದಿದ್ದೇನೆ. ಮೋಡದ ನಂಟು ಎನ್ನುವ ಕವಿತೆಯನ್ನು ಈಗ ವಾಚಿಸಲಿಕ್ಕೆ ಸಂತೋಷ ಪಡ್ತೇನೆ. ನೋಡಿದೊಡನೆ ಮೋಡದೊಡನೆ ನಂಟಿದೇನಿದು, ಗರಿಯ ಬಿಚ್ಚಿ ಕುಣಿಯಲದಕ್ಕೆ ಹುಚ್ಚು ಹಿಡಿದುದು. ಮೊದಲ ಬಾರಿಗೆ ಮೋಡವನ್ನು ನೋಡಿದಾಗ, ಗಿರಿಯ ಮೇಲೆ ಕುಳಿತ ಮೋಡವನ್ನು ನೋಡಿದಾಗ ಗಿರಿಯ ನವಿಲು ಗರಿಬಿಚ್ಚಿ ಕುಣಿತದೆ. ಕಪ್ಪು ಕಪ್ಪು ಮಳೆಯ ಮೋಡ ಭೂಮಿಗಿಳಿದಿದೆ, ಬೆಟ್ಟದಲ್ಲಿ ಬಾನು ಭೂಮಿ ಒಟ್ಟು ಸೇರಿದೆ, ಬೆಟ್ಟದಲ್ಲಿ ಬಾನು ಭೂಮಿ ಒಟ್ಟು ಸೇರಿದೆ. ಮುಟ್ಟಲಿಲ್ಲ ಮುನಿಯಲಿಲ್ಲ ಸಹಜವೆಲ್ಲವೂ, ಮಳೆಯ ಮೊದಲ ಹೆಜ್ಜೆಗಿದುವೆ ಯೋಗ್ಯ ಕಾಲವು, ಮಳೆಯ ಮೊದಲ ಹೆಜ್ಜೆಗಿದುವೆ ಯೋಗ್ಯ ಕಾಲವು. ಹಸಿರು ಹುಲ್ಲು ಹಸಿರು ಬಳ್ಳಿ ತಾಯ ತವರಿದು, ಪುಟ್ಟ ಹೂವು ಮಡಿಲಿನಲ್ಲಿ ನಕ್ಕು ನಲಿವುದು. ಹಸಿರು ಹುಲ್ಲು ಹಸಿರು ಬಳ್ಳಿ ತಾಯ ತವರಿದು, ಪುಟ್ಟ ಹೂವು ಮಡಿಲಿನಲ್ಲಿ ನಕ್ಕು ನಲಿವುದು. ಗಾಳಿ ಗಾಳಿ ಕೇಳಿಯಾಡಿ ಎಂಥ ನರ್ತನ, ಗಾಳಿ ಗಾಳಿ ಕೇಳಿಯಾಡಿ ಎಂಥ ನರ್ತನ, ಕಳಚಿತೇನು ತರುವಿಗಿಲ್ಲಿ ಭವದ ಬಂಧನ. ಮರಗಳೆಲ್ಲ ಧರೆಗೆ ಉರುಳಿ ಬೀಳ್ತವೆ. ಟೊಂಗೆ ಟೊಂಗೆ ತೂಗುವಾಗ ಬಂದ ರಕ್ಕಸ, ಬಿರುಗಾಳಿ ಬೀಸ್ತದೆ ಮಳೆಗಾಲದಲ್ಲಿ. ಮಾವು ಬೇವು ಧರೆಯ ನಪ್ಪಿ, ಇಲ್ಲಿ ಭೇದ ಭಾವ ಇಲ್ಲ. ಸಿಹಿಯಾದ ಹಣ್ಣು ಕೊಡುವ ಮಾವಿನ ಮರವೂ ಧರೆಗುರುಳುತ್ತದೆ, ಕಹಿಯಾದ ಎಲೆಯನ್ನ ಕೊಡುವಂತ ಬೇವಿನ ಮರವೂ ಧರೆಗುರುಳುತ್ತದೆ. ಮಾವು ಬೇವು ಧರೆಯ ನಪ್ಪಿ ಜಗವೇ ನೀರಸ. ಮೂರು ಸಂಜೆ ಬಂಜೆಯಲ್ಲ, ಮೂರು ಸಂಜೆ ಬಂಜೆಯಲ್ಲ ಮುತ್ತ ಹೆರುವುದು, ಮುತ್ತಿನಂತ ಮಳೆ ಸುರಿತದೆ. ಮುತ್ತು ಮುತ್ತು ಮಾಲೆಯಾಗಿ ಕಡಲಿಗಿಳಿಯುವುದು, ಅದೇ ಹಳ್ಳವಾಗಿ ಕೊಳ್ಳವಾಗಿ ಸಾಗರವನ್ನ ಸೇರ್ತದೆ. ಮೂರು ಹೊತ್ತು ತುತ್ತು ಬೇಕು ಹಸಿದ ಹೊಟ್ಟೆಗೆ, ಸಿಕ್ಕಿತೇನು ಕಾದು ಕುಳಿತ ಪುಟ್ಟ ಹಕ್ಕಿಗೆ. ಮಳೆ ಧಾರಾಕಾರವಾಗಿ ಸುರಿತಾ ಇದ್ರೆ ಗೂಡಿನಲ್ಲಿ ಕುಳಿತಂತ ಹಕ್ಕಿ ಅನ್ನಕ್ಕೆ, ಆಹಾರಕ್ಕೆ, ತುತ್ತು ಕೂಳಿಗೆ ಏನು ಮಾಡುವುದು? ನೀರ ನಂಬಿ ಬದುಕಿದವರ ಬಾಳು ದೊಡ್ಡದು, ನೀರ ನಂಬಿ ಬದುಕಿದವರ ಬಾಳು ದೊಡ್ಡದು. ಕಪ್ಪು ಮೋಡ ನಂಬಿದವಗೆ ಮೋಸ ಮಾಡದು, ಕಪ್ಪು ಮೋಡ ನಂಬಿದವಗೆ ಮೋಸ ಮಾಡದು. ಮನೆಯ ಬಾವಿ ಹಳ್ಳ ಕೊಳ್ಳ ತುಂಬಿತಾಗಲೇ, ಮನೆಯ ಬಾವಿ ಹಳ್ಳ ಕೊಳ್ಳ ತುಂಬಿತಾಗಲೇ, ಕುಣಿಯುತ್ತಿರಲಿ ಗಿರಿಯ ನವಿಲು ಕಣ್ಣಿನೆದುರಲೆ, ಕುಣಿಯುತ್ತಿರಲಿ ಗಿರಿಯ ನವಿಲು ಕಣ್ಣಿನೆದುರಲೆ. ಮೋಡವನ್ನು ನೋಡಿ ಈ ನವಿಲು ಸದಾಕಾಲ ನರ್ತಿಸ್ತಾ ಇರಲಿ ಎನ್ನುವ ಆಶಯದೊಂದಿಗೆ ನನ್ನ ಕವಿತೆಯನ್ನು ತಮ್ಮ ಮುಂದೆ ವಾಚಿಸ್ಲಿಕ್ಕೆ ಸಂತೋಷ ಪಡ್ತೇನೆ. ನಮಸ್ಕಾರ.